ಹಾಕ್ತೀವಿ. ಹಾಕಿದಾಗ ಯಾರಿಗೆ ಆ ಚೆಂಡು ಬರುತ್ತೋ ಅವರು ಇಲ್ಲಿ ಬಂದು ಕಥೆನ ಮುಂದುವರಿಸ್ಬೇಕಾಗುತ್ತೆ. ಅವರು ಮುಂದುವರಿಸಿದ ನಂತರ ಅವರು ನಮಗೆ ಯಾರಿಗೆ ಇಷ್ಟ ಬರುತ್ತೋ ಅವರಿಗೆ ಈ ಚೆಂಡನ್ನು ಪಾಸ್ ಮಾಡಬೇಕು. ಯಾರಿಗೆ ಚೆಂಡು ಸಿಗುತ್ತೋ ಅವರು ಕಥೆನ ಹೇಳ್ತಾ ಹೋಗಬೇಕು. ಒಟ್ಟು ಈ ಚಟುವಟಿಕೆ ಮುಗಿಯೋದ್ರೊಳಗೆ ಆ ಕತೆ ಮುಗಿಬೇಕು. ರೈಟ್. ಈಗ ಕಥೆನ ಪ್ರಾರಂಭ ಮಾಡೋಣಂತೆ. ಒಂದು ಊರಲ್ಲಿ ಒಬ್ಬ ದೊಡ್ಡ ರಾಜ ಇದ್ದ. ಆ ರಾಜಗೆ ಮೂರು ಜನ ಮಕ್ಕಳಿದ್ರು.
ಮೂರು ಜನ ಮಕ್ಕಳಿದ್ರು. ಅದ್ರಾಗ ಒಬ್ಬ ಮಗ ಒಂದಿನ ಪ್ರಜೆಗಳನ್ನೆಲ್ಲ ಒಡ್ಡೊಳಗೆ ಕರೆದು, ನೀವೆಲ್ಲ ದಿ ನೀವೆಲ್ಲ ಒಂದೊಂದು ಚೊಂಬು ಹಾಲು ತಂದು ಕೊಳದೊಳಗಡೆ ಹಾಕ್ಬೇಕಂತ ಹೇಳ್ತಾರೆ. ಎಲ್ಲರೂ ಬೆಳಗ್ಗೆ ತರ್ತಾರೆ. ನನ್ನ ಎಲ್ಲರೂ ಒಂದು ಚೊಂಬು ಹಾಲು ಹಾಕ್ತಾರೆ, ನಂದು ಒಂದು ಚೊಂಬು ನೀರಿದ್ದರೆ ಏನಾಗಲ್ಲ ಅಂತೇಳಿ ಎಲ್ಲರೂ ಒಂದೊಂದು ಚೊಂಬು ನೀರು ಹಾಕ್ತಾರೆ. ಆಗ ರಾಜ ಬಂದು ಅದನ್ನು ತೆಗ್ದು ನೋಡಿದ್ರೆ ಅದ್ರ ತುಂಬ ಬರೀ ನೀರೇ ಇರ್ತವೆ. ನೋ ನೋಡಿದ ರಾಜ, ಇದೇನು ಇದ್ರೊಳಗೆ ಬರೀ ನೀರೇ ಹಾಕಿದ್ರೆ, ಎಲ್ಲರೂ ಯಾರು ಒಬ್ಬರು ಹಾಲೇ ಹಾಕಿಲ್ಲ ಅಂತ ಎಲ್ಲ ರಾಜ ನೋಡ್ತಾನೆ ಇರ್ತಾನೆ. ಏ ಇವರೇನೋ ಭಾಳ ಇದನ್ನೇ ಮಾಡೋದು ಮಾಡ್ತಿದ್ರೆ, ನಾನು ಇನ್ನೊಂದು ಉಪಾಯ ಮಾಡಬೇಕಂತ ರಾಜ ಮತ್ತೊಂದು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ.
ಇನ್ನೊಬ್ಬ ಮಗ ಇದ್ದ. ಅವನಿಗೆ ಒಂದು ಸ್ವಲ್ಪ ಬುದ್ಧಿ ಕಡಿಮೆ ಇತ್ತು. ರಾಜ ಅವನನ್ನು ಕಾಡಿಗೆ ಕಳಿಸಿದ. ಅವನು ಒಂದು ಸ್ವಲ್ಪ ದಿವಸ ಕಾಡಿನಲ್ಲಿದ್ದ. ಅಲ್ಲಿದ್ದ ಪ್ರಾಣಿಗಳನ್ನೆಲ್ಲ ನೋಡ್ತಿದ್ದ. ಅಲ್ಲಿದ್ದ ಮರ ಗಿಡಗಳನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿದ್ದ. ಆಮೇಲೆ ಅವನು ಒಂದು ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಮತ್ತೆ ಅರಮನೆಗೆ ಹಿಂತಿರುಗ್ತಾನೆ. ಆಮೇಲೆ ಅವನಿಗೆ ಒಂದು ಸ್ವಲ್ಪ ಬುದ್ಧಿ ಹೆಚ್ಚಾಗಿರುತ್ತೆ.
ಅವನಿಗೆ ಬುದ್ಧಿ ಹೆಚ್ಚಾಗಿರುವ ಕಾರಣದಿಂದ ಅಲ್ಲಿದ್ದ ಮತ್ತೆ ಪ್ರಜೆಗಳನ್ನೆಲ್ಲ ಸೇರಿಸ್ತಾನೆ. ಅವನೊಂದಿನ ಒಂದು ಉಪಾಯ ಮಾಡ್ತಾನೆ. ಪ್ರಜೆಗಳನ್ನೆಲ್ಲ ಸೇರಿಸಿ, ನಾವು ಒಂದಿನ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ, ಎಲ್ಲರೂ ನೃತ್ಯವನ್ನು ಮಾಡೋಣ ಅಂತ ಹೇಳ್ತಾನೆ.
ನೃತ್ಯವನ್ನು ಮಾಡಿದಾದ್ಮೇಲೆ ಎಲ್ಲರಿಗೂ ಸರಿಯಾ ಯಾರು ಚೆನ್ನಾಗಿ ನೃತ್ಯ ಮಾಡ್ತಾರೋ ಅವರಿಗೆ ಬಹುಮಾನ ಕೊಡೋಣ ಅಂತ ಹೇಳ್ತಾನೆ ರಾಜ. ಆಗ ಅಲ್ಲಿದ್ದ ಒಬ್ಬ ವ್ಯಕ್ತಿ ಚೆನ್ನಾಗಿ ನೃತ್ಯ ಮಾಡ್ತಾನೆ. ಅವರಿಗೆ ಬಹುಮಾನ ಕೊಟ್ಟು ರಾಜ.
ಅಲ್ಲಿದ್ದ ಪ್ರಜೆಗಳಿಗೆಲ್ಲ ರಾಜ ಅಲ್ಲಿದ್ದ ಪ್ರಜೆಗಳಿಗೆಲ್ಲ ಗಳಿಗೆಲ್ಲ ಚೆನ್ನಾಗಿ ನೃತ್ಯ ಮಾಡ್ಯಾರ ಅಂತ ಬಹುಮಾನ ಕೊಡ್ತಾನೆ.
ಬಹುಮಾನ ಕೊಟ್ಟು ಮತ್ತೆ ಫಸ್ಟ್ನೇ ರಾಜ ಇದ್ನಲ್ಲ, ಅವನು ಇನ್ನೊಬ್ಬ ಇನ್ನೊಂದು ಸಲ ಇನ್ನೊಂದು ಯೋಚನೆ ಮಾಡಿ ಇನ್ನೊಂದು ಕಾರ್ಯಕ್ರಮ ಇಟ್ಕೊಂತಾನೆ.
ಆ ಕಾರ್ಯಕ್ರಮದಲ್ಲಿ ಭಾಷಣ ಸ್ಪರ್ಧೆಯನ್ನು ಇಟ್ಟುಕೊಂಡಿರ್ತಾರೆ. ಆ ಭಾಷಣ ಸ್ಪರ್ಧೆಯಲ್ಲಿ ಯಾರು ಫಸ್ಟು ಭಾಳ ಚೆನ್ನಾಗಿ ಹೇಳ್ತಾರೋ ಆ ಭಾಷಣದವರಿಗೆ ಒಂದು ಚಿನ್ನದ ಪದಕವನ್ನು ಕೊಡುತ್ತೇನೆ ಎಂದು ಹೇಳುತ್ತಾರೆ.
ತಗೊಳಮ್ಮ ಅಂತ ಹೇಳ ಜೋರಾಗಿ.
ಇನ್ನೊಂದು ಬಹುಮಾನ
ಇನ್ನೊಂದು ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ಇನ್ನೊಂದು ಬಹುಮಾನ ಕೊಡ್ತಾರೆ ಅಷ್ಟೆ.
ಮತ್ತೆ ಕಾಡಿಗೆ ಹೋಗ್ತಾನೆ. ಅವನಿಗೆ ಮೂರು ಮಾಯಾ ಜಿಂಕೆಗಳು ಸಿಗುತ್ತವೆ.
ಮೂರು ಮಾಯ ಜಿಂಕೆ ಆ ಮೂರು ಮಾಯ ಜಿಂಕೆ ಸಿಕ್ಕ ಮೇಲೆ ಅವನು ಅವನು ಇಷ್ಟಪಟ್ಟದ್ದೆಲ್ಲ ಸಿಗ್ತತೆ.
ಆ ಮೂರು ಮಾಯಾ ಜಿಂಕೆಗೆ ಒಬ್ಬ ಮ ಒಬ್ಬ ರಾಜನಿಗೆ ಒಬ್ಬ ಮಗಳ ಹುಟ್ಟುತ್ತಾಳೆ. ಆ ಮಗಳಿಗೆ ಉದ್ದ ಜಡೆ ಇರುತ್ತದೆ. ಅವರು ಮಕ್ಕಳಿಗೆ ಮದುವೆ ಆದ ಮನ್ ನಂತರ ಇನ್ನೊಬ್ಬಳು ಮಗಳು ಹುಟ್ಟಿದ ಮೇಲೆ ಅವಳಿಗೆ ಉದ್ದ ಜಡೆ ಇದ್ದಿದ್ದ ಕಾರಣ ಒಬ್ಬಳು ತೋಟದಲ್ಲಿ ಇದು ತೋಟದಲ್ಲಿ ಹೂವು ಹಣ್ಣುಗಳನ್ನು ಬೆಳೆಸುತ್ತಾರೆ. ಅವಳು ಬಸರಿಯಾದ ಕಾರಣಕ್ಕೆ ಅವಳು ತಿನ್ನಬೇಕೆಂದು ಆಸೆ ಆಗಿರ್ತದೆ. ಗಂಡನ ಹತ್ರ ಕೇಳಿದ್ದಾಗ ಅದಕ್ಕೆ ನನಗೆ ತಂದು ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಅದರಲ್ಲಿ ದೆವ್ವ ಇರ್ತದೆ, ಅದು ನನ್ನನ್ನು ತಿಂದು ಬಿಡುತ್ತದೆ ಎಂದು ಹೇಳುತ್ತಾರೆ.
ಆಗ ಅವಳು ಬೇಕಾವುದೆಲ್ಲ ಅವಳು ಆಗಬೇಕಾಗುವುದನ್ನೆಲ್ಲ ಪಡೆದುಕೊಂಡು.
ಅವನು ಮೂರನೇ ಮೂರನೇ ರಾಜನು ಸಭೆ ಸಭೆ ಕರೆದು ಎಲ್ಲರೂ ಹಾಲನ್ನು ತಟ್ಟೆಯೊಳಗೆ ಹಾಕೊಂಡು.
ಇನ್ನೊಂದು ಪದಕ ಇದು ಇನ್ನೊಂದು ಸಭೆಯನ್ನು ಕರೆಸಿ ಮತ್ತೆ ಪದಕವನ್ನು ನೀಡುತ್ತಾರೆ.
ಹ್ಞೂ
ಆಗ ರಾಜ ಇನ್ನೊಂದು ಕಾರ್ಯಕ್ರಮ ಇಡ್ತಾ ಸಭೆಯಲ್ಲಿ ಯಾರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗೆಲ್ಲುತ್ತಾರೋ ಅವ್ರಿಗೆ ಇನ್ನೊಂದು ಪ್ರೈಸನ್ನು
ಹೇಳ, ಅದೇನು ಮುಂದೆ?
ಪ್ರೈಸನ್ನು ಕೊಡ ಕೊಡುವಾಗ ಅವರಿಗೆ ಒಂದು ಸವಾಲಿಡುತ್ತಾರೆ. ಅದ್ರಾಗೆ ಯಾರು ಗೆಲ್ಲುತ್ತಾರೋ ಅವರಿಗೆ ಪ್ರೈಜು ಕೊಡುತ್ತಾರೆ.
ಹುಚ್ಚಾಗಿರ್ತಾನಲ್ಲ, ಅವನು ಬುದ್ಧಿವಂತಿಕೆ ಆಗುತ್ತಾರೆ.
ಹ್ಞೂ ಹೇಳಮ್ಮ, ಹೇಳ. ಅದೇ ಮುಂದಕ್ಕೆ ಕಂಟಿನ್ಯೂ ಮಾಡು. ಆಮೇಲೆ ನಾನು ಭಾಗವಹಿಸ್ತೀನಿ ಅಂತ ಹೇಳಷ್ಟೇ.
ನಾನು ಭಾಗವಹಿಸುತ್ತೇನೆ.
ರೈಟ್, ಓಕೆ, ರೈಟ್. ಆಲ್ಮೋಸ್ಟ್ ಆಲ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರೆ. Very good.